ಅಥಣಿ ತಾಲೂಕಿನ ಅಂಜುಮನ್ ಎ ಇಸ್ಲಾಂ ಕಮಿಟಿ ಹಾಗೂ ಜಮಿಯತೆ ಉಲಮಾ ಎ ಹಿಂದ್ ನೇತೃತ್ವದಲ್ಲಿ ಮೊಹಮ್ಮದ್ ಪೈಗಂಬರ್ ವಿಚಾರದಲ್ಲಿ ರಾಮಗಿರಿ ಮಹಾರಾಜ ಅವಹೇಳನಕಾರಿ ಹೇಳಿಕೆ ಖಂಡಿಸಿ ಅಥಣಿಯಲ್ಲಿ ಮುಸ್ಲಿಂ ಸಮುದಾಯದಿಂದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಕೈಗೆ ಕರಿಪಟ್ಟಿ ಶಾಂತ ರೀತಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಪಟ್ಟಣದ ಅಬೂಲ ಕಲಾಂ ಶಾಲೆಯಿಂದ ನಡೆದ ಬೃಹತ್ ಪ್ರತಿಭಟನಾ ಮೆರವಣಿಗೆ ರ್ಯಾಲಿಯು ಅಂಬೇಡ್ಕರ್ ವೃತ್ತದಲ್ಲಿ ಸಮಾವೇಶಗೊಂಡು ತಹಶೀಲ್ದಾರ್ ಮೂಲಕ ರಾಷ್ಟ್ರಪತಿ, ಗೃಹ ಮಂತ್ರಿಯವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನಾಕಾರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ರಾಮಗಿರಿ ಮಹಾರಾಜ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಪ್ರಕರಣ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು. ಈ ವೇಳೆ ಮುಫ್ತಿ ಮೌಲಾನಾ ಹಬೀಬುಲ್ಲಾ ಕಾಶ್ಮಿ, ಮಾಜಿ ಶಾಸಕ ಶಹಜಹಾನ್ ಡೋಂಗರಗಾಂವ್, ಮುಖಂಡ ಯೂನುಸ್ ಮುಲ್ಲಾ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಸಂಸ್ಥೆಯ ಅಧ್ಯಕ್ಷ ಸೈಯದ್ ಅಮೀನ್ ಗದ್ಯಾಳ, ಜುಬೇರ್ ನಾಲಬಂದ, ಸೈಯದ್ ಗಡ್ಡೇಕರ್, ಆಮೀದ್ ಮಾಸ್ಟರ್, ಇಲಿಯಾಸ್ ಹಿಪ್ಪರಗಿ, ಅಮಾನುಲ್ಲಾ ಮುಲ್ಲಾ, ಅಬ್ದುಲ್ ಅಜೀಜ್ ಮುಲ್ಲಾ, ಅಯಾಜ್ ಮಾಸ್ಟರ್, ಬಾಬು ಖೇಮಲಾಪುರ್, ಆಸಿಫ್ ತಾಂಬೋಳಿ, ಮುಸ್ತಾಕ್ ಮುಲ್ಲಾ, ಮೌಲಾನಾ ಜುಬೇರ್, ಮೌಲಾನಾ ಸೋಹೇಲ್ ಹೆರವಾಡೆ, ಇಮ್ರಾನ್ ಪಟಾಯಿತ್, ಸಾಜಿದ್ ಗದ್ಯಾಳ್ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಇಸ್ಲಾಂ ಸಮಾಜದ ಬಾಂಧವರು ರ್ಯಾಲಿಯಲ್ಲಿ ಭಾಗವಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಇಸ್ಲಾಂ ಧರ್ಮ ಒಂದು ಶ್ರೇಷ್ಠ ಧರ್ಮವಿದ್ದು, ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಈ ಧರ್ಮದ ಸಂಸ್ಥಾಪಕರಾಗಿದ್ದು, ಅದೇ ರೀತಿ ಪವಿತ್ರ ಕುರಾನ ಮತ್ತು ಇಸ್ಲಾಂ ಧರ್ಮ ಇದರ ಬಗ್ಗೆ ಯಾರೇ ಅವಹೇಳನಕಾರಿಯಾಗಿ ಅಗೌರವ ತೋರಿಸುವಂಥ ಹೇಳಿಕೆಗಳನ್ನು ನೀಡುವುದರಿಂದ ಈ ಭಾರತ ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಎಲ್ಲ ಧರ್ಮ ಜಾತಿಗಳಿಗೆ ಸಮಾನತೆ ಹಾಗೂ ಸಮಾನ ಹಕ್ಕು, ಸಮಾನ ಸ್ಥಾನಮಾನವಂತ ಕೊಟ್ಟಿರುವಂಥದ್ದು. ಯಾವುದೇ ಧರ್ಮ ಬೇರೆ ಧರ್ಮದವರಿಗೆ ಹೀಯಾಳಿಸುವಂಥದ್ದು ಅಥವಾ ಆ ಬೇರೆ ಧರ್ಮಗಳಿಗೆ ಅಗೌರವ ಮಾಡುವಂಥದ್ದು ಹಕ್ಕು ಯಾರಿಗೆ ಸಂವಿಧಾನಾತ್ಮಕವಾಗಿ ಇಲ್ಲ, ಧಾರ್ಮಿಕವಾಗಿಯೂ ಇಲ್ಲ. ಈ ಹಿನ್ನೆಲೆಯಲ್ಲಿ ಅವರು ಮಹಾಂತ ರಾಮಗಿರಿ ಮಹಾರಾಜರು ಏನು ಒಂದು ನಮ್ಮ ಪ್ರವಾದಿಗಳ ಬಗ್ಗೆ ಆಗಲಿ, ಅವರ ಧರ್ಮ ಪತ್ನಿ ಆಯಿಷಾ ಅವರ ಬಗ್ಗೆ ಬಹಳ ಕೀಳುಮಟ್ಟದ ಮಾತನ್ನು ಏನು ಆಡಿದ್ದಾರೆ, ಅದರಿಂದ ಇಡೀ ಜಗತ್ತಿನಲ್ಲಿ ಅಷ್ಟೇ ಅಲ್ಲ, ವಿಶೇಷವಾಗಿ ಭಾರತ ದೇಶದ ಮತ್ತು ಅದೇ ರೀತಿ ಅಥಣಿ ತಾಲೂಕಿನ ಎಲ್ಲ ಮುಸ್ಲಿಂ ಬಾಂಧವರಿಗೆ ಬಹಳಷ್ಟು ನೋವಾಗಿದೆ.
अंजुमन इस्लाम और जमीयत उलमा हिंद के नेतृत्व में एक अहम एहतजाज हमने दर्ज किया है। उसका मकसद ये है कि 15 अगस्त को एक बड़ा आदमी जो है हुज़ूर पाक सल्लल्लाहु अलैहि वसल्लम की शान में गुस्ताखी अल्फाज कहे। ये बात आप लोगों को मालूम होना चाहिए और हम पूरी दुनिया से कहते हैं, हमें हर चीज़ बर्दाश्त है, लेकिन हुज़ूर की शान में बर्दाश्त नहीं है। तो इसी को हमने मेमोरेंडम तहसीलदार को दिया है। हम आप मीडिया के माध्यम से पूरी हुकूमत को और पूरी दुनिया को ये बताना चाहते हैं कि जिसने भी जो काम किया है, जल्द से जल्द कार्रवाई करे और आइंदा ऐसी कोई घटना ना हो और ऐसा कानून लाए कि कोई किसी के धर्म के बारे में, हम मुसलमान ही नहीं कहते, किसी भी धर्म के बारे में किसी धर्म के गुरु के बारे में कोई बुरा भला ना कहे। हम ये मैसेज आप मीडिया के माध्यम से हुकूमत को समझाना चाहते हैं, चाहे वो बेंगलुरु स्टेट हुकूमत हो या सेंट्रल हुकूमत हो, हम उनसे दरख्वास्त करते हैं कि हमारे जज्बात के साथ खिलवाड़ ना करें, हमारे जज्बात का सब्र ना लें। सब्र बहुत दिया है अल्लाह ताला ने, हम नबी की उम्मत हैं, उसी पैगंबर ने हमें सब्र सिखाया है। बस आखिरी बात ये बात का मुकम्मल करता हूँ कि जो भी जिसने भी इस तरह की बात कही है या जो आइंदा करेगा उसके लिए सख्त से सख्त कानून बनाए और बना करके उसे सज़ा दें, ताकि आइंदा किसी को फिर दोबारा कहने की जरूरत ना हो। बस इतनी बात।
ಪಟ್ಟಣದಲ್ಲಿ ನಮ್ಮ ಪೈಗಂಬರ ಹೆಸರಿನಲ್ಲಿ ಅವಹೇಳನಕಾರಿ ಹೇಳಿದ್ದನ್ನು ಶ್ರೀ ಮಹಾಂತ ರಾಮಗಿರಿ ಮಹಾರಾಜರ ಒಂದು ಅವರ ವಿರುದ್ಧದಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ಸಮಸ್ತ ಮುಸ್ಲಿಂ ಸಮಾಜ ಹಾಗೂ ನಮ್ಮ ಅಂಜುಮನ್ ಕಮಿಟಿ, ಉಲ್ಮಾ ಕಮಿಟಿಯವರು ಕೂಡಿ ಸಮಸ್ತ ಅಥಣಿಯ ಎಲ್ಲ ಮುಸ್ಲಿಂ ಬಾಂಧವರು ಕೂಡಿ ಶಾಂತ ರೀತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ನಮ್ಮ ಮನವಿಯನ್ನು ತಹಶೀಲ್ದಾರ್ ಅವರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳನ್ನು ಕಳಿಸಿದ್ದೀವಿ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಅವಹೇಳನಕಾರಿ ಏನು ಹೇಳಿಕೆಯನ್ನು ಕೊಟ್ಟಾರ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ಸಮಸ್ತ ಮುಸ್ಲಿಂ ಸಮಾಜ ಮನವಿ ಮಾಡಿದ್ದೀವಿ. ತಹಶೀಲ್ದಾರ್ ಅವರು ಬಂದು ಮನವಿಯನ್ನು ಸ್ವೀಕರಿಸಿ ಮ್ಯಾಗ ಕಳಿಸ್ತಾನೆ ಅಂತ ಹೇಳಿದ್ದಾರೆ. ಮತ್ತು ಇದ್ರ ಮ್ಯಾಗ ಇಂಥ ಘಟನೆಗಳು ಯಾವುದೋ ಧರ್ಮ ಬಗ್ಗೆ ಆಗಬಾರ್ದು. ಇವತ್ತು ಮುಸ್ಲಿಂ ಅಂತ ಅಷ್ಟೇ ಅಲ್ಲ, ಯಾವುದೋ ಧರ್ಮ ಬಗ್ಗೆ ಯಾರೂ ಇಂಥ ಅವಹೇಳನಕಾರಿ ಸಮಾಜದಲ್ಲಿ ಒಡಕು ಹುಟ್ಟುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ಒಂದು ಶಾಂತ ರೀತಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಅಥಣಿ ನಗರದಲ್ಲಿ ನಾವು ಹಮ್ಮಿಕೊಂಡಿದ್ದು, ಸಕ್ಸಸ್ಫುಲ್ಲಾಗಿ ಅದನ್ನು ನಾವು ಮುಗಿಸಿ ಇದೊಂದು ಇಂಥದ್ದು ಇನ್ನೊಮ್ಮೆ ಮರು ಯಾವಾಗಲೂ ಆಗಬಾರ್ದಂಗೆ ನಾವು ಒಂದು ಇದನ್ನು ಮಾಡಿದ್ದೀವಿ.
Audio Jungle. Audio Jungle.